ಪ್ರೇಕ್ಷಣೀಯ ಸ್ಥಳ ಹಾಗೂ ಚರ್ಮ ರೋಗ ಸಮಸ್ಯೆ ನಿವಾರಣೆ ನಂಬಿಕೆಯ ಸ್ಥಳವಾಗಿ ಗುರುತಿಸಿಕೊಂಡಿದ್ದ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ ಇರ್ದೆ ಬೇಂದ್ರೆ ತೀರ್ಥ ಈಗ ತನ್ನಗಾಗಿ ಸಂಪೂರ್ಣ ನಿರ್ಲಕ್ಷಿಸಲ್ಪಟ್ಟಿದೆ. ಪ್ರವಾಸೋದ್ಯಮದ ದೃಷ್ಟಿಯಿಂದಲೂ ವಿಶೇಷ ಮತ್ತು ವಿರಳವಾದ ಈ ಸ್ಥಳದ ಕುರಿತು ಮರು ಅಧ್ಯಯನ ಅಭಿವೃದ್ಧಿ ಆಗಬೇಕಾಗಿದೆ. ಹೌದು, ಅತಿ ವಿಶೇಷ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಚಿಲುಮೆ ಹಲವು ವರ್ಷಗಳ ಹಿಂದೆ ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮದಲ್ಲಿ ಕಾಣಿಸಿಕೊಂಡಿತ್ತು. ಇದರಿಂದ ಗಂಟೆಗೆ 1350ರಿಂದ 4600 ಲೀಟರ್ ನೀರು ಚಿಮ್ಮುತ್ತಿತ್ತು. 99ರಿಂದ 106 ಡಿಗ್ರಿ ಫಾರನ್ಹೀಟ್ ಉಷ್ಣಾಂಶ ಹಾಗೂ ಗಂಧಕದ ವಾಸನೆಯನ್ನ ಹೊಂದಿರುವಂತಹ ನೀರು ಚಿಮ್ಮುವುದು ಇಲ್ಲಿನ ವಿಶೇಷತೆಯಾಗಿತ್ತು. ಈ ನೀರಿನಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳು ವಾಸಿಯಾಗ್ತದೆ ಎಂಬ ನಂಬಿಕೆಯಿಂದ ನಿತ್ಯ ನೂರಾರು ಮಂದಿ ಇಲ್ಲಿಗೆ ಆಗಮಿಸ್ತಿದ್ರು. ಪ್ರವಾಸಿ ತಾಣವಾಗಿ ಈ ಸ್ಥಳ ಗುರುತಿಸಿಕೊಂಡಿತ್ತು. ಇನ್ನು ವರ್ಷದ ಎಲ್ಲಾ ಕಾಲಗಳಲ್ಲೂ ಬಿಸಿ ನೀರಿನ ಚಿಲುಮೆ ಹೊಂದಿದ್ದಂತಹ ಇರ್ದೆ ಬೇಂದ್ರೆ ತೀರ್ಥ ಕೆರೆಯಲ್ಲಿ ಏಕಾಏಕಿ ನೀರು ಕಡಿಮೆಯಾಗತೊಡಗಿತು. ನೀರಿನ ಉಷ್ಣಾಂಶವೂ ಇಳಿಕೆಯಾಗಿತ್ತು. ಈ ಪರಿಸರದಲ್ಲಿ ಹಲವು ಕೊಳವೆ ಬಾವಿಗಳನ್ನ ಕೊರೆಸಿದ ಕಾರಣದಿಂದ ಈ ಸ್ಥಿತಿ ನಿರ್ಮಾಣವಾಗಿದೆ ಎಂಬ ಚರ್ಚೆಗಳು ಕೂಡ ನಡೆದವು. ಇಲ್ಲಿಗೆ ಬರುವ ಪ್ರವಾಸಿಗರ ಸಂಖ್ಯೆಯೂ ಕಡಿಮೆಯಾಯಿತು. ಆದರೆ ತೀರ್ಥ ಅಮಾವಾಸ್ಯೆ ಹಾಗೂ ಇತರ ವಿಶೇಷ ದಿನಗಳಲ್ಲಿ ಇಲ್ಲಿ ಬಂದು ತೀರ್ಥಸ್ನಾನ ಮಾಡುವವರು ಈಗಲೂ ಇದ್ದಾರೆ. ವರ್ಷವಿಡೀ ನೀರಿನಿಂದ ತುಂಬಿರುತ್ತಿದ್ದಂತಹ ಕೆರೆಯಲ್ಲಿ ಈಗ ಬೇಸಿಗೆಯಲ್ಲಂತೂ ನೀರು ಪೂರ್ಣ ಆವಿಯಾಗ್ತದೆ. ಬೇಂದ್ರ ತೀರ್ಥ ಕೆರೆ ಬಲಿ ಸ್ಥಾನಕ್ಕೆ ಬರುವವರ ಅನುಕೂಲಕ್ಕಾಗಿ ನಿರ್ಮಿಸಲಾಗಿರುವಂತಹ ಕೊಠಡಿಗಳು ನಿರ್ವಹಣೆ ಇಲ್ಲದೆ ಹಲವು ವರ್ಷಗಳಿಂದ ಪಾಲು ಬಿದ್ದಿದೆ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಇನ್ನು ಬೇಂದ್ರೆ ತೀರ್ಥದ ಕೊಠಡಿಗಳು ಕಿಡಿಗೇಡಿಗಳ ಬರಹಗಳಿಗೆ ಜಾಗ ಒದಗಿಸ್ತಿವೆ. ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣ ಆಚಾರ್ ತುಳು ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ವೇಳೆ ಅಕಾಡೆಮಿ ಭಾಷೆಗೆ ಮಾತ್ರ ಸೀಮಿತವಾಗದೆ ತುಳುನಾಡಿನ ಸಂಸ್ಕೃತಿ ವಿಶೇಷಣೆಗಳಿಗೂ ಆದ್ಯತೆ ನೀಡಬೇಕೆಂಬ ಉದ್ದೇಶವನ್ನಿಟ್ಟುಕೊಂಡು ಇರ್ದೆ ಬೇಂದ್ರ ತೀರ್ಥದ ಅಭಿವೃದ್ಧಿಗೂ ಜನಪ್ರತಿನಿಧಿಗಳು ಇಲಾಖೆಗಳ ಸಮನ್ವಯ ಸಾಧಿಸಲು ಪ್ರಯತ್ನಿಸಿದರು. ಈ ನಿಟ್ಟಿನಲ್ಲಿ ಬೇಂದ್ರೆ ತೀರ್ಥದ ಅಭಿವೃದ್ಧಿ ಸಮಿತಿಯನ್ನ ರಚಿಸಿ ಸಭೆಯನ್ನ ಕೂಡ ನಡೆಸಲಾಗಿತ್ತು. ಅಭಿವೃದ್ಧಿಯ ರೂಪುರೇಷೆಯ ಯೋಜನೆಯನ್ನ ಸಿದ್ಧಪಡಿಸಿ ಜಿಲ್ಲಾಧಿಕಾರಿ, ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾ ಪಂಚಾಯಿತಿಗೂ ಒತ್ತಡವನ್ನ ಹೇರಲಾಗಿತ್ತು. ದೇವಸ್ಥಾನದ ಭಾಗದಿಂದ ಬೇಂದ್ರ ತೀರ್ಥದ ಭಾಗಕ್ಕೆ ಬರಲು ತೂಗು ಸೇತುವೆ ಕೂಡ ಆಗಬೇಕು, ಬಿಸಿ ನೀರಿನ ಚಿಲುಮೆಯ ಹೊರತೆ ಪತ್ತೆ ಮಾಡಿ ಅಭಿವೃದ್ಧಿಪಡಿಸಬೇಕು, ಪಕ್ಕದ ಸೀರೆಹೊಳೆಯಲ್ಲಿ ಡ್ಯಾಮ್ ಅನ್ನ ಮೇಲಕ್ಕೆ ಕಟ್ಟಬೇಕು ಎನ್ನುವ ಪ್ರಯತ್ನವನ್ನ ನಡೆಸಿದ್ರು. ವರ್ಷದ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲಾ ಅಂತರ್ಜಲ ಕಚೇರಿಯ ಹಿರಿಯ ಭೂವಿಜ್ಞಾನಿಗಳು, ನೈರ್ಮಲ್ಯ ಇಲಾಖೆಯ ಭೂವಿಜ್ಞಾನಿ, ಧಾರ್ಮಿಕ ದತ್ತಿ ಇಲಾಖೆಯ ಸಹಾಯಕ ನಿರ್ದೇಶಕರು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಆದರೆ ಮುಂದೆ ಏನಾಗಿದೆ ಎಂಬುದು ತಿಳಿಯುತ್ತಿಲ್ಲ. ಬೇಂದ್ರೆ ತೀರ್ಥ ಪ್ರವಾಸಿ ತಾಣ, ವಿಷ್ಣುಮೂರ್ತಿ ದೇವಸ್ಥಾನ, ಕದಿಕೆ ಚಾವಡಿ, ಪಲ್ಲಿತಡ್ಕ ಪ್ರಸಿದ್ಧ ಮಸೀದಿ ಒಂದೇ ಪರಿಸರದಲ್ಲಿ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ನಡೆದ್ರೆ ಪ್ರವಾಸಿ ತಾಣವಾಗಿ ಪೂರಕವಾಗ್ತದೆ ಎನ್ನುವುದು ಸ್ಥಳೀಯರ ಅಭಿಪ್ರಾಯ. ಬೇಂದ್ರೆ ತೀರ್ಥದ ಬಳಿ ಪ್ರವಾಸೋದ್ಯಮ ಇಲಾಖೆ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ವಸತಿ ಗೃಹವನ್ನ ನಿರ್ಮಿಸಿದೆ. ನಿರ್ಮಿತಿ ಕೇಂದ್ರದಿಂದ ಕಾಮಗಾರಿ ಕೂಡ ನಡೆಸಿತ್ತು. ದಿವಂಗತ ಡಾಕ್ಟರ್ ಪಾಲ್ತಾಡಿ ರಾಮಕೃಷ್ಣ ಆಚಾರ್ಯ ಅಧ್ಯಕ್ಷತೆಯ ಬೇಂದ್ರ ತೀರ್ಥ ಅಭಿವೃದ್ಧಿ ಸಮಿತಿಯಿಂದ ಪ್ರಯತ್ನ ನಡೆಸಿದ ಬಳಿಕ ಅನುದಾನವನ್ನ ಕೂಡ ನೀಡಲಾಗಿತ್ತು. ಆದ್ರೆ ದಶಕ ಕಳೆದ್ರೂ ಕಟ್ಟಡ ಉದ್ಘಾಟನೆ ಭಾಗ್ಯವನ್ನ ಕಂಡಿಲ್ಲ. ಕಟ್ಟಡದ ಅಲ್ಲಲ್ಲಿ ಬಿರುಕು ಉಂಟಾಗಿದೆ. ಆದ್ರೆ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತಕ್ಕೆ ಹಸ್ತಾಂತರ ಮಾಡದೆ ಇಲಾಖೆ ಮೌನವಾಗಿ ಇರದೆ.
ಹಾಗೆ ಇನ್ನು ಇರ್ದೆ ಪಲ್ಲಿತಡ್ಕದಲ್ಲಿ ಇನ್ನೊಂದು ಪ್ರವಾಸಿ ತಾಣ ಬೆಂದ್ರ್ ತೀರ್ಥ, ಅದರ ಬಗ್ಗೆ ನಾವು ಸುಮಾರು ಸಮಯದಿಂದ ಮೇಲಧಿಕಾರಿಗಳಿಗೆ ತಿಳಿಸ್ತಾನೆ ಇದ್ದೇವೆ, ಅದನ್ನು ಇನ್ನೂ ಉತ್ತಮ ಪ್ರವಾಸೋದ್ಯಮ ಇಲಾಖೆಯನ್ನಾಗಿ ಮಾಡಬೇಕು ಅಂತೇಳಿ. ಹಾಗೆಯೇ ಕಳೆದ 2 ವರ್ಷಗಳಿಂದ ಈ ಜಲನಯನ ಅಧಿಕಾರಿಗಳು ಅದರ ಬಗ್ಗೆ ಬಂದು, ಮಂಗಳೂರಿಂದ ಬಂದು ಅದನ್ನು ನೋಡಿ ಹೋಗಿದ್ದಾರೆ. ಇನ್ನೂ ಅದರ ಬಗ್ಗೆ ನೀರಿನ ಟೆಸ್ಟ್ ಮಾಡಬೇಕು ಅಂತ ಗೋವಾದಿಂದ ಅಧಿಕಾರಿಗಳು ಬರುವವರಿದ್ದಾರೆ, ಅದನ್ನು ಬಂದು ನೋಡುವವರಿದ್ದಾರೆ. ಹಾಗೆ ಅವರು ಬಂದು ಅದರ ಬಗ್ಗೆ ಅದನ್ನು ಮುಂದಕ್ಕೆ ಒಳ್ಳೆಯ ರೀತಿಯಿಂದ ಮಾಡಬೇಕು ಅಂತ ಹೇಳಿದರೆ ನಾವು NREGಯಲ್ಲಿ ಅದರ ಉತ್ತಮ ಪ್ರವಾಸೋದ್ಯಮ ಇಲಾಖೆಯನ್ನಾಗಿ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಬಟ್ ಅಲ್ಲಿ ವಿಶ್ರಾಂತಿ ಕೊಠಡಿ ಇದೆ, ಅದು ಶಿಥಿಲಾವಸ್ಥೆಯಲ್ಲಿ ಉಂಟು, ಮತ್ತು ಉದ್ಘಾಟನೆ ಕೂಡ ಆಗಲಿಲ್ಲ.
ಹಾಂ, ಹೌದು.
ಅದಕ್ಕೇನು ಹೇಳ್ತೀರಿ?
ಅಲ್ಲಿ ಒಂದು ವಿಶ್ರಾಂತಿ ಗೃಹ ಕೂಡ ಇದೆ, ಅದು ತುಂಬ ಶಿಥಿಲಾವಸ್ಥೆಯಲ್ಲಿದೆ. ಅದು ಬಹಳ ಹಿಂದೆ ನಡೆದಿರುವಂಥ ಕಟ್ಟಿರುವಂಥ ಒಂದು ಕಟ್ಟಡ, ಅದರ ಒಂದು ಉದ್ಘಾಟನಾ ಕಾರ್ಯ ಕೂಡ ಆಗಿಲ್ಲ. ಹಾಗೂ ಈಗ ಈ ಸಮಯದಲ್ಲಿ ಅದು ಬೀಳುವ ಹಂತದಲ್ಲಿದೆ. ಅದರ ಬಗ್ಗೆ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ, ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅದು ಒಂದು ಉತ್ತಮವಾದಂಥ ಪ್ರವಾಸಿ ಕೇಂದ್ರ, ಅದನ್ನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಆಸೆ ನಮಗೂ ಕೂಡ ಇದೆ. ಪಂಚಾಯತಿಯಿಂದ ನಾವು ಸುಮಾರು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅದನ್ನು ಪ್ರವಾಸಿ ಕೇಂದ್ರವನ್ನಾಗಿ ಮಾಡಬೇಕು ಅಂತೇಳಿ.
ಅಲ್ಲ, ಅಲ್ಲಿ ಒಂದು ವಸತಿ ಕಟ್ಟಡ ಇದೆ, ಅದು ಆ್ಯಕ್ಚುಲಿ ಉದ್ಘಾಟನೆ ಆಗಲಿಲ್ಲ.
ಇಲ್ಲ ಸರ್, ಅದೊಂದೇ ಕಟ್ಟಡ ಇರೋದು, ಒಂದೇ ಕಟ್ಟಡ ಇರೋದು ಅದು.
ಒಂದೇ.
ಮತ್ತು ಅಲ್ಲಿ ಶೌಚಾಲಯದ ಎಲ್ಲ ಇದು.
ಹಾಂ, ಶೌಚಾಲಯ ಅದೆಲ್ಲ ಶಿಥಿಲಗೊಂಡಿದೆ ಸರ್ ಈಗ.
ಅದೀಗ ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲಲ್ಲ ನಿಮ್ಮ ಪಂಚಾಯತಿಯಿಂದ ಏನಾದರೂ?
ಪಂಚಾಯತಿಯಿಂದ ನಮಗೆ ಅದನ್ನು ಮಾಡುವಂಥ ಇದಿಲ್ಲ ಸರ್, ಅದನ್ನು ನೋಡಿಕೊಳ್ಳುವಂಥ ಯಾವುದು ಇದಿಲ್ಲ.
ಇದು ಇತಿಹಾಸ ಪ್ರಸಿದ್ಧ ಅಂತ ನಮ್ಮ ಇಡೀ ಕನ್ನಡ ರಾಜ್ಯದಲ್ಲಿ ಏಕೈಕ ಬಿಸಿನೀರಿನ ಬುಗ್ಗೆ ಅಂದರೆ ಅದು ನಮ್ಮ ಬೆಂದ್ರ್ ತೀರ್ಥ. ಸಾಧಾರಣ ಹಲವು ವರ್ಷಗಳಿಂದ ಅದು ಭಾಳ ಇದು ಶಿಥಿಲಾವಸ್ಥೆಯಲ್ಲಿದೆ. ಅದನ್ನು ಕೇಳುವವರು ಹೇಳುವವರು ಯಾರಿಲ್ಲ. ನಾವು ತುಂಬ ಸಲ ಪಂಚಾಯತ್ ಸಾಮಾನ್ಯ ಸಭೆ ನಿರ್ಣಯ ಮಾಡಿ ನಾವು ಅದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಸರ್ಕಾರಕ್ಕೆಲ್ಲ ಕಳಿಸಿದ್ದೀವಿ. ಯಾವುದೇ ಸ್ಪಂದನೆ ಇಷ್ಟರವರೆಗೆ ನಮಗೆ ಸಿಕ್ಕಿಲ್ಲ.
ಈಗ ಅದನ್ನು ನೋಡುವಾಗ ನಮ್ಗೆ ಬೇಜಾರಾಗ್ತದೆ. ಯಾಕಂದರೆ ತುಂಬ ಜನ ಅಲ್ಲಿ ದೂರ ದೂರದಿಂದ ಈಗಲೂ ಪ್ರವಾಸಿಗರು ಬರ್ತಾ ಇದ್ದಾರೆ. ಬಂದು ನೋಡುವಾಗ ಯಾವುದಾದ್ರು ನೀರಿಲ್ಲ, ನೀರಿರುವಾಗ ಅದು ಈಗ ಬಿಸಿಲ್ಲ, ಇಂಥ ಪರಿಸ್ಥಿತಿ ಆಗಿದೆ. ಅಲ್ಲಿ ಹತ್ತಿರದಲ್ಲಿ ಒಂದು ಕೃಷಿಕರೊಂದು ಬೋರು ತೆಗೆದ ಮೇಲೆ ಇದು ಈ ಥರ ಆದ್ದು. ಹಾಗೆ ನಾವು ಈಗ ಅಲ್ಲಿ ಒಂದು ಶೌಚಾಲಯ ಉಂಟು. ಮೊದಲು ಇದು ನಮ್ಮ ಅಮರನಾಥ್ ಶೆಟ್ಟರವರು ಇದು ಪ್ರವಾಸೋದ್ಯಮ ಇದು ಸಚಿವರಿದ್ದಾಗ ಅದಕ್ಕೆ ತುಂಬ ಇಂಪ್ರೂವ್ಮೆಂಟ್ ಮಾಡಿದರು. ಈ ಶೌಚಾಲಯ, ಬಿಲ್ಡಿಂಗ್ ಮತ್ತು ಅದು ಬಿಸಿ ನೀರಿನ ಕೊಳವೆಯನ್ನೆಲ್ಲ ಸರ್ಕಾರ ವತಿಯಿಂದಲೇ ಎಲ್ಲ ದುರಸ್ತಿ ಮಾಡಿ ಭಾಳ ಚೆಂದ ಇತ್ತು. ಮತ್ತು ಅದಕ್ಕೆ ಅದನ್ನು ಇದು ನೋಡಿಕೊಳ್ಳಿಕ್ಕೆ ಒಬ್ಬರು ಸರ್ಕಾರದಿಂದಲೇ ಒಬ್ಬರು ಇದು ನೇಮಿಸಿದರು. ಅವರಿಗೆ ಮತ್ತು ಸರಿಯಾಗಿ ಸಂಬಳ ಕೊಡದೆ ಅವರು ಅವರು ಏನೋ ಅವರ ಇದು ಸೇವೆಯಿಂದ ಇದು ನಿವೃತ್ತಿ ಹೊಂದಿದರು. ಆಮೇಲೆ ಅದನ್ನು ಕೇಳುವವರು ಯಾರಿಲ್ಲ. ಎಲ್ಲ ಈಗ ಅಲ್ಲಿ ಏನಂದರೆ ಇಲ್ಲಿ ಈಗ ಸದ್ಯ ಮಟ್ಟಿಗೆ ಅಲ್ಲಿ ಇದ್ದು ಶಿವಾಜಿ ಇವರು ಫ್ರೆಂಡ್ಸ್ನವರು ಈಗ ವರ್ಷದಲ್ಲಿ ಒಂದು 4 ಸಲ ಅವರೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಅದರ ಶುಚಿತ್ವವನ್ನು ಅವರು ಕಾಪಾಡ್ತಾ ಇದ್ದಾರೆ. ನಾವು ಒಂದೇ ಕೇಳ್ಕೊಳ್ಳೋದು, ಆದಷ್ಟು ಬೇಕಾದ ಸರ್ಕಾರದಿಂದ ಅದನ್ನು ಒಂದು ಪ್ರವಾಸಿ ಕೇಂದ್ರವನ್ನು ಮಾಡಿ ಆ ಒಂದು ಅಭಿವೃದ್ಧಿ ಮಾಡಬೇಕು. ಎಲ್ಲ ಇದು ಪ್ರವಾಸಿಗರಿಗೆ ಅದೊಂದು ಮುಕ್ತವಾದಂಥ ಅಲ್ಲಿ ಒಂದು ನೋಡಲಿಕ್ಕೆ ಚೆಂದ ಆಗುವಂಥ ಪರಿಸ್ಥಿತಿ ಮಾಡಿಕೊಡ್ಬೇಕು. ಹಾಗೆಯೇ ಇದು ಒಂದು 2 ವರ್ಷ ಮೊದಲು ಒಂದು 25 ಲಕ್ಷ ರೂಪಾಯಿದ ಒಂದು ಅಲ್ಲಿ ಒಂದು ರೂಮ್ಸ್ ಮಾಡಿದರು, ಬಿಲ್ಡಿಂಗ್. ಅದು KRDL ಮುಖಾಂತರ ಏನೋ ಅದು ಗೊತ್ತು, ಕರೆಕ್ಟು ಗೊತ್ತಿಲ್ಲ. ಆ 25 ಲಕ್ಷ ನಾವು ಆವಾಗಲೇ ಹೇಳಿದ್ದೇನೆ, ಅದು ಕರೆಕ್ಟಾಗಿ ಮಾಡಿ, ಯಾಕಂದರೆ ಅಲ್ಲಿ ಮಳೆಗಾಲದಲ್ಲಿ ಫುಲ್ಲು ಇದು ನೀರು ಬರುವಂಥ ಜಾಗ, ಅಡಿ ಫೌಂಡೇಶನ್ ಎಲ್ಲ ಗಟ್ಟಿ ಮಾಡಿ ಅಂತ. ಅವರು ಅದನ್ನು ಏನೇನೋ ಮಾಡಿ ಈಗ ಅದು ಇಷ್ಟವರೆಗೆ ಉದ್ಘಾಟನೆ ಆಗಿಲ್ಲ. ಎಲ್ಲ ಬಿಲ್ಡಿಂಗ್ ಹೋಗಿದೆ. ಒಳಗೆ ನೋಡುವಾಗ ಎಲ್ಲ ಗ್ಯಾಪ್ ಬಿರುಕು ಬಿಟ್ಟು ತುಂಬ ಒಂದು ಕೈ ಹೋಗುವಷ್ಟು ಗ್ಯಾಪ್ ಉಂಟು. ನಾವು ಅದನ್ನು ಸಹ ನಾವು ಒಂದು ಪ್ರವಾಸೋದ್ಯಮ ಇಲಾಖೆ ಕೇಳಿದ್ವಿ, ಆದರೂ ಅದರ ಬಗ್ಗೆ ಯಾರು ಎಚ್ಚೆತ್ತುಕೊಳ್ಳೋದಿಲ್ಲ. ಅದು ಆ ಬಿಲ್ಡಿಂಗ್ ಕಟ್ಟಿ ಒಂದು 5 ವರ್ಷ ಆಯಿತು, ಇಷ್ಟವರೆಗೆ ಅದು ಉದ್ಘಾಟನೆ ಆಗಿಲ್ಲ, ಅದನ್ನು ಕೇಳುವವರು ಯಾರಿಲ್ಲ, ಅಂಥ ಪರಿಸ್ಥಿತಿ ಆಗಿದೆ. ಇಷ್ಟೊಂದು ಇಡೀ ನಮ್ಮ ರಾಜ್ಯದಲ್ಲಿ ಇದೊಂದು ಒಂದು ಒಂದು ಏಕೈಕ ಒಂದು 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 ಶ್ರದ್ಧಾ ಕೇಂದ್ರ ಇರುವಾಗ ಅದನ್ನು ಈ ಇದು ಈ ಥರ ಒಂದು ಸರ್ಕಾರದಾಗಲಿ ಒಂದು ಜನಪ್ರತಿನಿಧಿ ಆಗಲಿ ಈಗ ಈ ಥರ ಒಂದು ಕಡೆಗಣಿಸೋದಿದ್ದಾರೆ, ಅದು ನಮಗೆ ಭಾಳ ಬೇಜಾರು. ಈಗ ಅಲ್ಲಿ ಸಹ ನಾವು ಅಲ್ಲಿ ಒಳ್ಳೆಯ ಯಾತ್ರಾ ಸ್ಥಳ ಉಂಟು. ಒಂದು ಕಡೆ ವಿಷ್ಣುಮೂರ್ತಿ ದೇವಾಲಯ ಉಂಟು, ಒಂದು ಕಡೆ ಬೆಂದಿರು ತೀರ್ಥ ಉಂಟು, ಒಂದು ಕಡೆ ಅಲ್ಲಿ ಇದು ಒಂದು ದೊಡ್ಡ ಮಸೀದಿ ಉಂಟು, ಮತ್ತೊಂದು ಕಡೆ ಕದಿಕೆ ಚಾವಡಿ ಉಂಟು. ಅಲ್ಲಿ 3-4 ಶ್ರದ್ಧಾ ಇದು ಧಾರ್ಮಿಕ ಕೇಂದ್ರ ಇರುವಂಥ ಸ್ಥಳ. ಅದನ್ನು ಆದಷ್ಟು ಬೇಗ ಈಗ ನಾನು ತುಂಬ ನಾವು ಇದಕ್ಕೆ ಮೊದಲು ಬರುವಂಥ ಶಾಸಕರೆಲ್ಲ ನಾವು ಇಲ್ಲಿಂದ ಕರೆದು ನಾನು ಈಗಿನ ಶಾಸಕರಲ್ಲಿ ಅಶೋಕ್ ರೈ ಅವರಲ್ಲಿ ಅವರ ಧಾರ್ಮಿಕ ಕ್ಷೇತ್ರದಲ್ಲಿ ತುಂಬ ಕೆಲಸ ಮಾಡಿದವರು. ನಾನು ಅವರಲ್ಲಿ ಒಂದು ಕೇಳಿಕೊಳ್ಳೋದೇನೆಂದರೆ, ಆದಷ್ಟು ಬೇಗ ಇದಕ್ಕೆ ಒಂದು ಅವರು ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಸರ್ಕಾರದಿಂದ ಆಗುವಂಥ ಎಲ್ಲ ಅನುದಾನ ಅದಕ್ಕೆ ಒಂದು ಬಿಡುಗಡೆಗೊಳಿಸಿ ಒಂದು ಪ್ರವಾಸಿ ಕೇಂದ್ರವಾಗಿ ಮಾಡಬೇಕಂತ ಅವರನ್ನು ನಾನು ವಿನಂತಿ ಮಾಡಿಸಿದ್ದೇನೆ.
ಇದು ನನ್ನ ಹೆಸರು ಪ್ರಕಾಶ್ ಬೈಲಾಡಿ, ನಾ ಗ್ರಾಮ ಪಂಚಾಯತ್ ಸದಸ್ಯರು.
ಬೆಟ್ಟಂಪಾಡಿ ಗ್ರಾಮದ ಇರ್ದೆ ಬೆಂದಿರ್ ತೀರ್ಥ ಅಂತ ಈ ಪ್ರದೇಶದ ಹೆಸರು. ಇಲ್ಲಿ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಬುಗ್ಗೆ ಚಿಮ್ಮುವಂಥ ಒಂದು ಪ್ರದೇಶ ಅಂತ ಭಾರಿ ಪ್ರಖ್ಯಾತಿ ಪಡೆದ ಸ್ಥಳ ಇದು. ಆದರೆ ಇಲ್ಲಿ ನಿಮಗೆ ವಾರಕ್ಕೆ ಒಂದು ಸಂಡೇ ಮತ್ತು ಶನಿವಾರ ವೀಕೆಂಡಲ್ಲೆಲ್ಲ ಒಂದು 50ರಿಂದ 100 ಜನರವರೆಗೆ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಮತ್ತು ಅವರು ಇಲ್ಲಿ ಬಂದು ಹಾಗೆ ಹೋಗ್ತಾರೆ. ಯಾಕಂದರೆ ಇಲ್ಲಿನ ವ್ಯವಸ್ಥೆಗಳು ಸರಿ ಇಲ್ಲ. ಇನ್ನೊಂದು, ಇಲ್ಲಿ ಈಗ ಪ್ರವಾಸಿಗರಿಗೆ ಬಂದರೆ ಒಂದು ಕೂತು ಮಾತಾಡಲಿಕ್ಕೆ ಅಂಥ ಒಂದು ಸ್ಥಳ ಇಲ್ಲ. ಮತ್ತು ಇನ್ನೊಂದು, ಇಲ್ಲಿ ಇಷ್ಟೊಂದು ಈಗ ದಕ್ಷಿಣ ಭಾರತದ ಏಕೈಕ ಬಿಸಿ ನೀರಿನ ಬುಗ್ಗೆ ಅಂತ ಇದ್ದರೂ ಅದಕ್ಕೆ ಬೇಕಾದ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇಲ್ಲ. ಇಲ್ಲಿ ಅಂದರೆ ಸ್ವಲ್ಪ ಕಸ ತುಂಬಿ ಮತ್ತು ಒಂದು ಬಂದವರಿಗೆ ಒಂದು ವಿಶ್ರಾಂತಿಗೆ ನಿಲ್ಲಲಿಕ್ಕೆ ಅಂತ ಕೊಠಡಿ ಮಾಡಿದೆ, ಅದು ಅದರ ಉದ್ಘಾಟನೆ ಕೂಡ ಆಗಲಿಲ್ಲ ಅಂತ ಅನಿಸ್ತದೆ. ಮತ್ತು ಈ ಕೆರೆಯ ಪಕ್ಕನೇ ಒಂದು ಕೆಲವು ಟಾಯ್ಲೆಟ್ ಇದೆಲ್ಲ ಇದೆ, ಅದು ಕೂಡ ಅದರಲ್ಲಿ ಅಷ್ಟೊಂದು ಶುಚಿ ಇಲ್ಲ ಮತ್ತು ಅದರದ್ದು ನೈರ್ಮಲ್ಯತೆ ಮತ್ತು ಅಷ್ಟು ಕಾಣಿಸ್ತಾ ಇಲ್ಲ. ಹಾಗೆ ಅದು ಸ್ವಲ್ಪ ಅದರ ಬಗ್ಗೆ ನಾವು ಸ್ವಲ್ಪ ಕೇರ್ ತಗೊಂಡ್ರೆ, ಅದರ ಬಗ್ಗೆ ಕ್ಲೀನಾಗಿ ಇಟ್ಕೊಂಡ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಜನರನ್ನು ಆಕರ್ಷಿಸ್ಬೋದು ಮತ್ತು ಜನರ ಮನಸೆಳಿಬೋದು ಅಂತ ಕಾಣಿಸ್ತದೆ. ಮತ್ತು ಇದರ ಬಗ್ಗೆ ಹೊರಗಿನ ಜನರಿಗೆ ಹೆಚ್ಚಾದ ಮಾಹಿತಿ ಇಲ್ಲ. ಯಾರಾದರೂ ಹೊರಗಿಂದ ಇಲ್ಲಿ ಬಂದು ಇಲ್ಲಿಯ ಜನರೇ ಯಾರಾದರೂ ಅವರಿಗೆ ತಿಳಿಸಬೇಕೇ ಹೊರತು ಇದು ಅಷ್ಟೊಂದು ಇಷ್ಟು ಪ್ರಖ್ಯಾತಿ ಹೊಂದಿದ್ರೂ ಇದರ ಬಗ್ಗೆ ಅಷ್ಟು ಮಾಹಿತಿ ಜನರಿಗೆ ಸಿಗ್ತಾ ಇಲ್ಲ. ಹಾಗೇ ಸ್ವಲ್ಪ ಅಭಿವೃದ್ಧಿ ಇದನ್ನು ಪಡಿಸಿದರೆ ಇನ್ನೂ ಹೆಚ್ಚಿನ ಜನರನ್ನು ಇಲ್ಲಿಗೆ ಸೆಳೀಬೋದು. ಮತ್ತು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯವರು ಸ್ವಲ್ಪ ಇದರ ಬಗ್ಗೆ ಗಮನ ಸೆಳೆದರೆ ಇದನ್ನು ಸ್ವಲ್ಪ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜನರನ್ನು ಇಲ್ಲಿಗೆ ಆಕರ್ಷಿಸ್ಬೋದು ಅಂತ ನನ್ನ ಅನಿಸಿಕೆ.